Hi friends, welcome back to my channel. Friends, ಯಾವ ನಿಮಗೆ ಯಾವಾಗಲೂ ಕಬಾಬ್ ತಿಂದು ಬೋರಾಗಿದೆಯಾ? ಹಾಗಾದರೆ ಈ ಟಿಕ್ಕ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ತುಂಬ ಈಸಿಯಾಗಿರುವಂತಹ ಹಾಗೆ ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ಫಟಾಫಟ್ ಅಂತೇಳಿ ರೆಡಿ ಮಾಡುವಂತಹ ಚಿಕನ್ ಟಿಕ್ಕ ಇದು. ಬನ್ನಿ ಇವತ್ತಿನ ರೆಸಿಪಿ ನೋಡುವ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಫಸ್ಟ್ ಒಂದು ಸ್ಪೂನಷ್ಟು ಜೀರಾ ಹುಡಿಯನ್ನೇ ಹಾಕ್ತಾ ಇದ್ದೇನೆ. ಇದು ನೀವು ಸ್ಪೂನಲ್ಲಿ ಅಳತೆ ಮಾಡಿದರೂ ಕೂಡ ಒಂದೇ ಸ್ಪೂನ್ ಆಗೋದು, ಅಷ್ಟೇ ಹುಡಿಯನ್ನು ಹಾಕಿದ್ದೇನೆ ನಾನು. ಹಾಗೆ ಇಲ್ಲಿ ನಾನು ನೆಕ್ಸ್ಟು ಒಂದು ಎರಡು ಸ್ಪೂನಷ್ಟು ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಮೆಣಸಿನ ಹುಡಿ ಹಾಕುವಾಗ ಒಂದು ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕಂದರೆ ಕೆಲವು ಮೆಣಸಿನ ಹುಡಿ ತುಂಬ ಖಾರ ಬರ್ತದೆ, ಕೆಲವು ಸ್ವಲ್ಪ ಖಾರ ಇರಲ್ಲ. ಈ ಹುಡಿಯಷ್ಟು ಖಾರ ಇರಲಿಲ್ಲ, ಹಾಗಾಗಿ ನಾನು ಎರಡು ಸ್ಪೂನ್ ಹಾಕಿದ್ದೇನೆ. ಖಾರ ಇದ್ದರೆ ಒಂದು ಸ್ಪೂನ್ ಹಾಕಿ ಅಷ್ಟೇ. ಆಮೇಲೆ ನಾನಿಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿಯನ್ನು ಹಾಕಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಇದು ಗರಂ ಮಸಾಲ ಪೌಡರ್, ನನ್ನ ಹೋಮ್ ಮೇಡ್ ಮಸಾಲ ಪೌಡರ್ ಇದು. ಹಾಗಾಗಿ ನಾನಿದು ಇದನ್ನು ನಾನು ಒಂದು ಸ್ಪೂನ್ ಹಾಕ್ಕೊಂಡೆ ಅಷ್ಟೇ. ನೀವು ಇದರ ಬದಲು ಅಂಗಡಿಯಿಂದ ತಂದ ಗರಂ ಮಸಾಲ ಪೌಡರ್ ಆದರೆ ಅದನ್ನು ಒಂದು ಸ್ಪೂನಷ್ಟು ನೀವು ಹಾಕಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಹುಡಿ ಹಾಕ್ಕೊಂಡೆ, ಕಾಲು ಸ್ಪೂನಷ್ಟು. ಆಮೇಲೆ ಇಲ್ಲಿ ನಾನು ಒಂದು ಲಿಂಬೆ ಹುಳಿಯನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಫಸ್ಟಿಗೆ ಸ್ಪೂನಲ್ಲಿ ಹಾಕ್ಕೊಳ್ಬೇಕಾದ್ರೆ ನನಗೆ ಮರ್ತು ಹೋಯಿತು, ಹಾಗಾಗಿ ನಾನು ಫಸ್ಟ್ ಪ್ಯಾಕೆಟಲ್ಲಿ ಹಾಕ್ಕೊಂಡಿದ್ದೆ. ಹಾಗಾಗಿ ನನಗೆ ಸ್ಪೂನಲ್ಲಿ ಹಾಕಿ ಮೆಜರ್ ತೋರಿಸಲಿಕ್ಕೆ ಆಗಲಿಲ್ಲ. ಆದರೆ ನಾನು ಹೇಳಿದಂಥ ಅಳತೆ ಮಾತ್ರ ಪರ್ಫೆಕ್ಟಾಗಿ ಇದೆ. ಅದೇ ಅಷ್ಟೇ, ಒಂದು ಸ್ಪೂನ್ ಜೀರಾ, ಹಾಗೆ ಖಾರ ಇಲ್ಲಾಂದರೆ ಎರಡು ಸ್ಪೂನ್ ಮೆಣಸಿನ ಹುಡಿ, ಖಾರ ಇದ್ದರೆ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಅಂತ ಹೇಳಿ. ಆಮೇಲೆ ನಾನು ಇದಕ್ಕೆ ಉಪ್ಪು ಎಷ್ಟು ಬೇಕು ಅಷ್ಟು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಇಲ್ಲಿ ಒಂದು ಒಂದು ಸ್ಪೂನ್ ಆಗುವಷ್ಟು ಒಂದು ಸ್ವಲ್ಪ ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಂಡೆ. ನಿಮ್ಮ ಹತ್ರ ಮಸ್ಟರ್ಡ್ ಆಯಿಲ್ ಇದ್ದರೆ ಬೆಸ್ಟ್, ಇದ್ದರೆ ಖಂಡಿತ ಹಾಕ್ಕೊಳ್ಳಿ. ಸಾಸಿವೆ ಎಣ್ಣೆ ಅಂತಾರಲ್ಲ, ಅದು ಇದ್ದರೆ ಖಂಡಿತ ಹಾಕ್ಕೊಳ್ಳಿ. ಅದು ಟಿಕ್ಕದ ಫ್ಲೇವರ್ ಅಂತೂ ಡಬ್ಬಲ್ ಆಗಿ ಕೊಡ್ತದೆ. ಇಷ್ಟು ಮಸಾಲೆ ಹಾಕಿ ನಾನು ಆದಮೇಲೆ ಚಿಕನನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಈ ಚಿಕನ್ ಉಂಟಲ್ಲ, ನಾನು ಫಸ್ಟಿಗೆ ಒನ್ ಅವರ್ ಮುಂಚೆ ಒಂದು ಸ್ವಲ್ಪ ಖಾಲಿ ಮೊಸರು ಮತ್ತು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಉಪ್ಪು ಹಾಕಿ ಮ್ಯಾರಿನೇಟ್ ಆಗಲಿಕ್ಕಂತ ಇಟ್ಟಿದ್ದೆ. ಅದು ಮಾಡಬೇಕಾದ್ರೆ ನನಗೆ ವಿಡಿಯೋ ಪ್ಲೇ ಮಾಡಲಿಕ್ಕೆ ನೆನಪಿರಲಿಲ್ಲ, ಹಾಗಾಗಿ ಆ ವಿಡಿಯೋ ಸ್ಕಿಪ್ಪಾಗಿ ಹೋಯಿತು. ಹಾಗೆ ನಾನು ಈ ಚಿಕನನ್ನು ನಾನು ಹೇಳಿದ ಹಾಗೆ ಒನ್ ಅವರ್ ಮುಂಚೆ ಮೊಸರಿನಲ್ಲಿ, ದಪ್ಪ ಮೊಸರಿನಲ್ಲಿ ಸ್ವಲ್ಪವೂ ನೀರು ಹಾಕದೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಉಪ್ಪು ಹಾಕಿ ಹಳದಿ ಹುಡಿ ಹಾಕಿ ಒಂದು ಸ್ವಲ್ಪ ಮ್ಯಾರಿನೇಟ್ ಆಗಲಿಕ್ಕೆ ಅಂತೇಳಿ ಒನ್ ಅವರ್ ಇಟ್ಟಿದ್ದೆ. ಆ ಚಿಕನನ್ನು ನಾನು ಇದಕ್ಕೆ ಆ್ಯಡ್ ಮಾಡಿದೆ. ಇದರಲ್ಲಿ ಒಂದು ಕೆ ಜಿ ಕೋಳಿ ಇರಲಿಲ್ಲ, ಒಂದು ಕೆ ಜಿಗಿಂತ ಒಂದು ಸ್ವಲ್ಪನೇ ಕಮ್ಮಿ ಇತ್ತು. ಹಾಗಾಗಿ ನೀವು ಮಾಡ್ಕೊಳ್ಬೇಕಾದ್ರೆ ಖಾರ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ ಅಷ್ಟೇ. ಈ ಮಸಾಲೆ ಎಲ್ಲ ಹಾಕಿ ಆದಮೇಲೆ ನಾನು ಈ ಥರ ಪ್ಯಾನಲ್ಲಿ ನಾನು ಫ್ರೈ ಮಾಡಲಿಕ್ಕೆ ಇಡ್ತಾ ಇದ್ದೇನೆ ನೋಡಿ. ಇದಕ್ಕೀಗ ನಿಮ್ಮ ಫ್ರೈ ಪ್ಯಾನಲ್ಲಿ ಹಿಡ್ಕೊಳ್ಳೋದಾದರೆ, ತಳ ತಳ ಹಿಡ್ಕೊಳ್ಳೋದಾದರೆ ಒಂದು ಸ್ವಲ್ಪ ಆಯಿಲ್ ಹಾಕಿ, ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನಷ್ಟು ಹಾಕಿದರೆ ಸಾಕಾಗ್ತದೆ. ಜಾಸ್ತಿ ಹಾಕೋಗ್ಲಿಕ್ಕೆ ಹೋಗಬೇಡಿ, ಅದು ಯಾಕಂದರೆ ಅದರಲ್ಲಿರುವ ಒಂದು ಹತ್ತು ನಿಮಿಷ ಬಿಟ್ಟಾಗುವಾಗ ಅದರಲ್ಲಿದ್ದ ನೀರೆಲ್ಲ ಈ ಥರ ಬಿಡ್ತದೆ ನೋಡಿ. ಹಾಗೆ ನಾನು ಇದು ತವಾದಲ್ಲಿ ಆ ಥರ ಹಾಕಿ ಒಂದು ಹತ್ತು ನಿಮಿಷ ಈ ಥರ ಬಿಟ್ಟೆ ನೋಡಿ ಫ್ರೈ ಆಗಲಿಕ್ಕೆ.
ನಾನು ಎಣ್ಣೆ ಹಾಕಲಿಲ್ಲ, ಅದರಲ್ಲೇ ಬೆಂದ ನೀರೇ ಈ ಥರ ಬಿಟ್ಕೊಂಬರ್ತದೆ. ಅಂದರೆ ಆಯಿಲ್ ಕೂಡ ಹಾಗೆ ನಾವು ಚಿಕನಿಗೆ ಹಾಕಿರ್ತೇವಲ್ಲ, ಹಾಗಾಗಿ ಹಾಕಬೇಕಂತ ಹೇಳಿ ಇರುವುದಿಲ್ಲ. ತಳ ಹಿಡಿಯುವುದಾದರೆ ಮಾತ್ರ ಹಾಕಿ. ಇದೇ ಥರ ಒಂದು ಹತ್ತು ನಿಮಿಷ ಬೆಂದ ನಂತರ ಇದನ್ನೆಲ್ಲ ಇನ್ನೊಂದು ಸಲ ನಾನು ತಿರುಗಿಸಿ ಹಾಕ್ತಾ ಇದ್ದೇನೆ ನೋಡಿ. ತಿರುಗಿಸಿ ಹಾಕಿ ಇನ್ನೂ ಒಂದು ಹತ್ತು ನಿಮಿಷ ಇದನ್ನು ಬಿಟ್ಟು ನೀವು ಆದಷ್ಟು ಇನ್ನೊಂದು ಸಲ ತಿರುಗಿಸಿ ಹಾಕಬೇಕಾದ್ರೆ ಸ್ವಲ್ಪ ಗ್ಯಾಸ್ ಉರಿಯನ್ನು ಫಾಸ್ಟಾಗಿ ಇಟ್ಟು ಒಂದು ಸ್ವಲ್ಪ ಅದರಲ್ಲಿರುವ ನೀರಿನ ಅಂಶ ಎಲ್ಲ ಡ್ರೈ ಮಾಡಿಕೊಂಡ್ರೆ ಆಯಿತು. ಆಮೇಲೆ ನಮ್ಮ ಟಿಕ್ಕ ಕೂಡ ಈ ಥರ ರೆಡಿಯಾಗಿ ಬರ್ತದೆ ನೋಡಿ. ತುಂಬ ಸಿಂಪಲ್ ಆಗಿರುವಂತಹ ಟಿಕ್ಕ, ನಾನು ಹೇಳಿದೆಲ್ಲ ಕಬಾಬ್ಗಿಂತಲೂ ಫಾಸ್ಟಾಗಿ ಮಾಡಬಹುದು, ತುಂಬ ಈಸಿಯಾಗಿದೆ. ಮತ್ತು ಇದು ಆಪ್ಷನಲ್, ಬೇಕಿದ್ದರೆ ಮಾಡ್ಕೋಬೋದು. ಈ ಥರ ಒಂದು ಚಾರ್ಕೋಲನ್ನಿಟ್ಟು ಅದರ ಮೇಲೆ ಒಂದು ಸ್ವಲ್ಪ ಅದನ್ನು ಒಳ್ಳೆ ಬಿಸಿ ಮಾಡಿ ಕೆಂಡದ ಥರ ಮಾಡಿ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ತುಪ್ಪ ಹಾಕಿ ಈ ಥರ ಸ್ಟೀಮ್ ಬೇಕಾದರೂ ಕೊಡ್ಕೋಬೋದು. ಯಾಕಂದರೆ ಸ್ಮೋಕಿ ಫ್ಲೇವರ್ ಕೊಡೋದ್ರಿಂದ ಟಿಕ್ಕ ಇನ್ನೂ ಫ್ಲೇವರ್ ಫುಲ್ಲಾಗಿ ಬರ್ತದೆ ಹೇಳಿ ಮಾತ್ರ, ಅದು ಕೂಡ ಫುಲ್ ಆಪ್ಷನಲ್. ನೋಡಿದ್ರಲ್ಲ, ತುಂಬ ಸಿಂಪಲಾಗಿದೆ ಈ ಟಿಕ್ಕ ಮಾಡಲಿಕ್ಕೆ. ಕಬಾಬ್ಗಿಂತಲೂ ರುಚಿಯಾಗಿರುವಂತಹ ಟಿಕ್ಕ ನೀವು ಇನ್ನೂ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಮಾಡಿ ಹೇಳಿ ತಿಳಿಸಿ. Thank you.